ಎಲ್ಲೆಲ್ಲಿ ಸೊಗಸು ಕಣ್ತುಂಬ ನೂರಾರು ಕನಸು, ಆಡುತ್ತ ವಯಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ನೂರಾಯಿತು. ಮದುವೆಯ ಬಯಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಆಡುತ್ತ ವಯಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ನೂರಾಯಿತು. ಲಲ್ಲಲ್ಲಾರ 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 ಲಲ್ಲ ಲಲ್ಲಲ್ಲಾರ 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 ಲಲ್ಲ. ಅಂತೂ ಇಂತೂ ಮದುವೆ ಆಗಬೇಕು ಅಂತೇಳಿ ಈ ಪರಿ ತಯಾರಾಗಿ ಬಂದೀನಿ. ಆದ್ರ ಆ ನರಹರಿನೇ ಎಲ್ಲರ ಹೋಗೇನೋ ಅಂತೀನಿ ನಾನು. ಕರೆನ ರೀ, ಆ ಮಾಸ್ತರ್ನ ಮದುವೆ ಆಗ್ಬೇಕಂದ್ರೆ ನನ್ನ ಮನಸ್ಸಿನಾಗ ಅವನ ತುಂಬಿಕೊಂಡನ. ಅವನ ಮುಂದಾಗ ಮದುವೆ ಸುದ್ದಿ ನಾ ಹೇಳ್ಬೇಕಂದ್ರ ಎಲ್ಲೋಗೈತೋ ಯಾವ ಮೂಲೆ ಕುಂತೈತೋ ಒಂದು ಗೊತ್ತಿಲ್ಲ. ಆ ನರಹರಿ ಬಂದು ಒಂದು ಸಲ ನನ್ನ ತಪ್ಪಿಕೊಂಡು ಅಂದ್ರೆ ಆಹಾ, ಅವನವನ ಮೂರು ತಿಂಗಳು ಮುಂದಕ್ಕ ಹೊಕ್ಕಿನ ಹೋಗ್ನ.
ಏನ್ ಸುಂದ್ರಿ, ಬೆದಿಗೆ ಬಂದು ಎಮ್ಮಿ ಬಜಾರ್ದಾಗ ಹತ್ತು ಮಂದಿ ಹಿಡ್ಕೊ ಆದಿ ಮೇಲೆ ಆಡ್ಕೊಂತ ಕುಣ್ಕೊಂತ ನಿಂತಿಯಲ್ಲ, ಹಂಗಾದ್ರ ನೀನು ಬಂದಿ ಏನು ಜಲ್ದಿ
ಯಾಕಲ್ಲ ಎದಕ್ಕದ ಬರೋದು?
ಮದುವೆಗೆ?
ನಾ ಮದುವೆ ಬಯಸಿ ಬಂದ ಮೂರು ವರ್ಷ ಆತು, ಆದ್ರೆ ನನ್ನ ಮದುವೆಗೋ ಗಂಡ ಸಿಗವಲ್ಲ. ಸಿಕ್ರನು ಬರ್ತಾರ, ನನ್ ನೋಡ್ತಾರ, ಇಡ್ತಾರ, ಒಕ್ಕಾರ.
ಹಿಂಗ ಮಾಡ್ತಾರ ಬದ್ಮಾಶ್ ನನ್ನ ಮಕ್ಕಳು.
ಹ್ಞೂ
ಅಂದ್ರ ಅವ್ರ ಕಣ್ಣಿಗೆ ನಿಂದ ಚಂದ ಕಂಡಿರಕ್ಕಿಲ್ಲ,
ಆ ಓಯ್, ಏನದು ಚಂದ ಕಾಣ್ಲಾರದು?
ಅದ ನಿನ್ನ ಮುಖ. ಅವ್ರ ಅದಕ್ಕೆ ಬರ್ತಾರ ನೋಡ್ತಾರ ಹೋಕಾರ, ಬರ್ತಾರ ನೋಡ್ತಾರ ಹೋಕಾರ. ಅವ್ರ ಕಣ್ಣಿಗೆ ನಿನ್ನ ಮುಖ ಚಂದ ಕಂಡಿತ್ತಂದ್ರ ನಾಲ್ಕು ಮಂದಿ ಮುಂದೆ ನಿನ್ನ ನಿಂದಿರಿಸಿ ನಿಂದಿರಿಸಿ ಮಾಡ್ತಿದ್ರು ನೋಡ.
ಏನ ಮಾಡ್ತಿದ್ರು?
ಅದ ಮದ್ವಿನ ಅವ್ರು ಯಾವಾಗ ಒಲ್ಲೆ ಅಂತ ಹೋಗ್ಯಾರ ಅಂದ ಮೇಲೆ ಅವ್ರ ಕಣ್ಣಿಗೆ ನೀನು ಒಂದು ಹೆಣ್ಣು ಕಂಡಂಗೆ ಕಂಡಿಲ್ಲ. ಅವ ನಮ್ಮ ರಾಮದನಲ್ಲ, ಸಂಧಿ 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 ತಿರ್ಗ ಅಂದಿ ಕಂಡಂಗೆ ಕಂಡಿದೆ.
ಹಾ,
ಅದಕ್ಕೆ ಒಲ್ಲೆ ಅಂತ ಹೋಗ್ಯಾರ ನೋಡ ಅವ್ರು.
ಏ ನಿನ್ನವನ ಏಳ್ರಾಗ ಹುಟ್ಟಿದ್ದ. ಅವ್ರ ಕಣ್ಣಿಗೆ ನಾ ಯಾಕ ಹಂದಿ ಕಣ್ಣಂಗ್ ಕಾಣ್ಲು? ಅವ್ರ ಕಣ್ಣಿಗೆ ಪಕ್ಕನ ಅಪರಂಜಿ ಅಪರಂಜಿ ಕಣ್ಣಂಗ್ ಕಂಡಿನಿ. ಆದ್ರೆ ಏನ್ ಮಾಡ್ಬೇಕಂತ, ನಂದೇನೋ ದ್ವಾಡ್ದೈತಂತ, ಅದಕ್ಕ ಅವು ಅಲ್ಲೆ ಅಂತ.
ಹಾ,
ಅವರ ಬೇಡ ಹಾರ್ಟ್ ಆಗಿತ್ತು.
ಏನದ ನಿಂದು ದೊಡ್ಡದಿದ್ದಿದ್ದು?
ಅದ ನೋವು ಮರ, ನನ್ನ ಹೆಸರಲ್ಲೇ ಇದ್ದ ಭೂಮಿ ದೊಡ್ಡದೈತಂತ, ಅವಂದು ಒಕ್ಕಲ್ತನ ಸಣ್ಣದೈತಂತ. ಅದಕ್ಕೆ ನನ್ನ ಹೊಲದಾಗ ಬೀಜ ಬಿತ್ತುದು, ಬೆಳೆ ತೆಗೆದು, ನೀರ್ ಬಿಡೋದು ಆಗುಲ್ಲಂತ, ಅದಕ್ಕೆ ಹೊಲ್ಲೆಂದ.
ಅವ ಒಲ್ಲೆ ಅಂದ್ರೆ ಓಲೆ, ಇಲ್ಲೇ ಮುಂದೆ ಕುಂತಾನ ನಮ್ಮ ಜಿಜಿ ನಾಗಪ್ಪ ಸೋಕರ್ ಕಾಣವಲ್ಲನ,
ಹ್ಮ್ ಎಲ್ಲಿ ಎಲ್ಲಿ?
ಅಲ್ಲಿ ಆತನ ಕರ್ಕೊಂಬರ್ತನ. ಹಾ ತಿಂತದಕಂದ್ರೆ ಎತ್ತಿದ ಕೈ ಅದಾನ.
ಓಹೋ ಮಹಾಪ್ರಭು, ನೀವೇನ ಅಲ್ಲಿ?
ಒಲ್ ಒಂದು ವರ್ಷಕ್ಕೆ ಒಂದು ಪೀಕ್ ತೆಗಿ ಅಂದ್ರೆ ತೆಗಿತ್ಯಾನ, ಎರಡು ಪೀಕ್ ತೆಗಿ ಅಂದ್ರೆ ತೆಗಿತ್ಯಾನ, ಮೂರು ಪೀಕ್ ತೆಗಿಯಕ್ಕೆ ರೆಡಿನಾ?
ಬನ್ನಿಲ್ಲಿ ಯವ್ವ.
ಒಟ್ಟಾತ ಯಾವಾಗಲೂ ನಿನ್ನ ಹೊಲ್ದಾಗ ನೀರು ಬಿಟ್ನ್ಯಾ ಅಂತ ತಿಳ್ಕ, ಯಾವಾಗಲೂ ಬಿಟ್ಟಂಗ ಇರ್ತೈತೆ.
ಹಾ ಹಾ
ಅಂತಾತ ನುಡಿ ಕರ್ಕೊಂಬರ್ತನ.
ಅವ್ರ ಇವ್ರನ್ನ ಯಾಕೆ ಕೇಳ್ತಿ? ನಿನಗಾಗುಲ್ಲನ?
ಏ ಆಗತ್ತ.
ಬಾ, ಇವತ್ತಿಗೆ ನಾನು ಹೊಲ ನೀ ಪಾಲ್ನಂಗ ಮಾಡು. ವರ್ಷಕ್ಕೆ ಎಷ್ಟು ಬೇಕು ಅಷ್ಟು ಪೀಕ್ ತೆಗಿ. ಯಾಕ ಅಂದ್ರೆ ಜಾತಿ ಮಗಳ ಅಲ್ಲ ನಾನು.
ಏ ನಾವು ಜಾತಿ ಮಗನ ಅದೀವಳ, ಮತ್ತೆ ನಮಗೆ ಕೊಟ್ಟ ಮೇಲೆ ಮತ್ತೆ ನಿನ್ನ ಒಬ್ರಿಗೆ ಕೊಡಗಲ್ಲ ಅಂತ ಹೇಳ.
ಹಾ ಹಾ
ಯಾಕಂದ್ರ ನಾವು ಮಡಿಕೆ ಒಡೆದು ಕುಂಟಿ ಒಡೆದು ಮಸ್ತ್ ಅದ ಮಾಡಿದ ಮೇಲೆ ನಿನ್ನೊಬ್ಬ ಕೊಟ್ಟೆ ಅಂದ್ರ ನನ್ನ ಹೊಟ್ಟೆ ಬೆಂಕಿ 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 ಬಿದ್ದಂಗೆ ಆಕತೆ.
ಹಾ ಹಂಗ್ಯಾಕ ನಾ ಮಾಡಕ್ಕೋಲಿ?
ಅದಕ್ಕೆ ಸ್ವಚ್ಛ ಬಿಡ. ನನಗೆ ಕೊಟ್ಟ ಮೇಲೆ ಒಂದು ಒಂಬತ್ತು ತಿಂಗಳರ ನಮಗೆ ಕೊಡ್ಬೇಕು.
ಹಾ
ನಾವು ಹೊಲ್ದಾಗ ಕಾಲು ಇಟ್ನೆ ಅಂತ ತಿಳ್ಕ, ಏನೋ ಒಬ್ಬ ಯಾವನ ಬಂದು ಹೊಲ್ದಾಗ ಕಾಲಿಟ್ಟಿರ್ಬಾರ್ದ.
ಆತು ಹಂಗಾರ ಒಂದು ಮಾತು ಹೇಳ್ತೀನಿ.
ಹ್ಞೂ ಹೇಳ.
ನನ್ನ ಹೊಲ್ದಾಗಿರೋದು ಕಸ ಕಡ್ಡಿ ಅದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ನೀ ನೀರು ಬಿಟ್ಟು ಹೊಲ ಹದ ಮಾಡಿ ಎರಡು ಪೀಕ್ ವರ್ಷಕ್ಕೆ ನೀ ತೆಗಿತೀನಿ ಅಂದ್ರೆ ನಂದು ಕೆಳಗಿಲ್ದೇನು ಮೂರು ಎಕರೆ ಮಡ್ಡಿ ಹೊಲ ಐತಲ್ಲ, ಅದು ನಿನ್ನ ಹೆಸರಿಗೆ ಹಚ್ಚಿ ಬಿಡ್ತೀನಿ.
ಹಾಂ ಹಾಂ. ಅಬಾ ಬಾ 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 ಸುಂದ್ರಿ, ಮೊದ್ಲ ಹೇಳ್ಬಾರ್ದಲ್ಲಿ. ಇಷ್ಟೊತ್ತಿಗೆ ನಿನ್ನ ಕೆಳಗಿಂದ ಮೂರು ಎಕರೆ ಭೂಮಿ ಐತಲ್ಲ, ಮಸ್ತ್ ಒಡೆದು ಬಿತ್ತಿ ಅದ ಮಾಡಿ ಬಿಡ್ತೈತಿ ಜ್ಞಾನ.
ಹಾ ಈಗರ ಏನು ಕಾಲ ಮಿಂಚಿಲ್ಲ, ಮಾಡು ಹೊಲ ಪಾಲ್ಯಂಗ. ನೀ ಏನಾರ ಪೀಕ್ ತೆಗ್ದಿದ್ದ ಕರೆ ಆತು ಅಂತ ತಿಳ್ಕೊ.
ಹ್ಞೂ
ಮೂರ್ ಎಕರೆ ಮಡ್ಡಿ ಹೊಲ ನಿನ್ನ ಹೆಸರ್ಲ ಹಚ್ತೀನಿ. ಆ ನಂತರ ನಿನ್ನ ಮದುವೆ ಹಾಕಿನಿ.
ಅಬಾ ಬಾ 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 ಶಿವ ಶಿವ ಶಂಕರಪ್ಪ ಅಜ್ಜ, ಇವತ್ತು ಮುಂಜಾನೆ ಎದ್ದು ನಾನು ಯಾರ ಮುಖ ನೋಡಿರ್ಬೇಕಂತೆ ನಾನು. ಸುಂದ್ರಿ, ಈ ಮಾತು ಕರೆ ಹಾತಂದ್ರ
ಹಾ ನಿನ್ನ ಸಾಮಾನ್ ಮೇಲೆ ನಾನಪ್ಪ ಕರೆ ಕರೆನ ಹೇಳ್ತೇನ.
ಹಾಗಾದ್ರೆ ನಮ್ಮ ಮಂದ್ ನಮ್ಮ ಮದುವೆ ಹೆಂಗಾಗ್ತೈತಿ ಗೊತ್ತೇನ?
ಯವ್ವ ಹೆಂಗಕತಿ?
ಹಿಂದಕ್ಕೂ ಮಾಡ್ಕೊಂಡಿರ್ಬಾರ್ದು, ಮುಂದಕ್ಕೂ ಮಾಡಿರ್ಬಾರ್ದು, ಹಂಗಾಗ್ತೈತಿ.
ನಟ ನಡವರ್ಗ ನಟ ನಡವರ್ಕ ಮಾಡು
ಹಂಗೆ ಹೇಳ್ತೀನಿ ಕೇಳಿಲ್ಲ.
ಮದ್ವಿ. ಹಾ
ಈಗ ನಮ್ಮಿಬ್ಬರದು ಮದುವೆ ಫಿಕ್ಸ್ ಆಗೈತೆ ಅಂತ ತಿಳ್ಕ.
ಹಾ ಹೌದು
ನಿನ್ನ ಊರಾಗ ನೀನು ಇರ್ತಿ, ನನ್ನ ಊರಾಗ ನಾನು ಇರ್ತೀನಿ.
ಹಾ ಹೌದು
ಅವ ಮುಂದೆ ಏನೋ ಮುಂದೆ ಯುಗಾದಿ ಬರ್ತೈತೆ, ಫೋನ ಫೋನ್ ಹಚ್ ನಾನು ಒಂದು ನಿನಗೆ.
ಹೌದು ಹ್ಮ್
ಫೋನ್ ಹಚ್ಚಿದ ಮೇಲೆ ನಿಮ್ಮ ಅಪ್ಪ ನಮ್ಮ ನಮ್ಮ ಅಪ್ಪ ರೋಣ್ಯಾಗದನ ಬಂದು ಕೊಡ ಅಂತಾನ, ಕೊಡ್ತಾನ ಒಂದು ಸತೆ. ಮತ್ತು ನಿನ ಒಂದು ಸತೆ ಹಚ್ತಾನ.
ಹಾ
ಅವಾಗ ಹಚ್ಚಿಂದ ನೀನೇ ನಾನು ನೀ ಏನು ಹೇಳ್ತಿ ಗೊತ್ತಾನ ಅವಾಗ?
ಏನಂತೀರಿ?
ಏ ನೀ ಬರೇ ನಮ್ಮ ಅಪ್ಪಗೆ ಫೋನ್ ಹಚ್ಚಕತ್ತಿದಿ, ನಮ್ಮ ಅಪ್ಪ ಅಲ್ಲಿ ಹೊಲ್ದಾಗಿರ್ತಾನ, ರೋಣ್ಯಾಗಿರ್ತಾನ, ನನಗೊಂದು ಫೋನ್ ಕೊಡಿಸು ಅಂತ ನೀ ಕೇಳ್ತಿ.
ನಂಗೆ ಐಫೋನ ಬೇಕು. ಹ್ಞೂ
ಐಫೋನ್ ಆಯ್ಕೆ ಐಫೋನಾರ ಕೊಡಿಸ್ನ, ಯಾವ್ದಾರ ಕೊಡಿಸ್ನ, ಸಾಲ ಗೀಲ ಮಾಡಿ ನಾನು ನಿನಗೊಂದು ಫೋನ್ ಕೊಡಿಸ್ನ,
ಹೌದು, ಅದು Samsung ultra twenty five ಅದು.
ಟ್ವೆಂಟಿ ಫೈವ್ನ ಕೊಡಿಸ್ನ. ಅವಾಗ ನಾವು
ಹಾಂ, ಒಂದು ಎಕರೆ ಹೊಲ ಗಿಪ್ಪ.
ಅವಾಗ ನಾವು ಇಬ್ಬರು ಮಾತಾಡ್ತಾ ಮಾತಾಡ್ತಾ ಇಂಥ ದಿನ ಮದುವೆ ಅಂತ ಫಿಕ್ಸ್ ಮಾಡ್ತಾರ.
ಹ್ಮ್
ನಿನಗೆ ಒಂದು ವಾರ ಒಂದು ಒಂದು ವಾರ ಇರ್ತೈತೆ ಮದುವೆಗೆ, ಮುಂದೆ ಉಗಾದಿ ಬಂದ್ಬಿಡ್ತಾ.
ಹ್ಮ್ ಹ್ಮ್ ಹೌದು.
ಅವಾಗ ನಾನು ನೀನು ಎಲ್ಲಿಂತೆ ಅಲ್ಲಿ ಬಂದಿರ್ತನಾ, ನೀನು ನಾನು ಮುಂದೆ ಮುಂದಿನ ದಿನ ಐತಲ್ಲ, ಮುಂದೆ ಅನ್ನತ್ಲೆ ಯುಗಾದಿ ಬಂದ್ಬಿಡ್ತಾ.
ಹಾ ಹೌದು.
ಅವ ನೀನು ನಿನ್ನ ನೋ ನೋಡ್ತಿರ್ತೀನಿ, ನೀನು ಏನು ನೋಡ್ತಿರ್ತನ, ಮಂದ್ಯಾಗ ನೀನು ಕುಂತಿರ್ತಿ,
ಹಾ ಏ ಅಲ್ಲ ಅಲ್ಲ ಏನ್ ನೋಡ್ ಏನ್ ನೋಡ್ತೆ ಅದನ್ನ ಹೇಳಿ ನೋಡು ಹೇಳು.
ಮಂದ್ಯಾಗ ನೀ ಕುಂತಿರ್ತೀಯ, ನಾ ಕಾಣಂದ್ರೆ ನಾ ಹೆಂಗೆ ಕಾಣಲಿ?
ಹಾ ಮಂದ್ಯಾಗ. ಹೌದೌದು.
ಮುಂದೆ ಮದುಮಗಳಾದಿ ಅಂದ್ರೆ ನಿನಗೆ ಗೊತ್ತಾಗ್ತೈತಿ.
ಹ್ಮ್ ಆತಂಗಾರ ನಾವು ಹೋಗಿ ಎಲ್ಲಿ ಇಳಿಬೇಕು?
ನೀನು ನೋಡಿ, ನಾನು ಎಂಟು ಒಂಬತ್ತು ಗಂಟೆ ಆಗಿರ್ತಾ ಮದ್ವೆ ಮಂದಿ ಲಾರಿ ನೋಡ್ತಿರ್ತನ.
ಹಾ
ಸೀದಾ ಬಂದು ನಮ್ಮ ಊರ ಹನುಮಂತೇವ್ರ ಗುಡಿಯಾಗ ಬಂದು ಇಳಿತಿದೆ.
ಲೇ ಮನುಷ್ಯರ ಪೈಕಿ ಅದಿ ಇಲ್ಲಿ ನೀನು.
ಹಾಂ
ಅಲ್ಲೇ ಮದುಮಗಳನ್ನ ಹೋಗಿ ಯಾರ ಹನುಮಂತೇವ್ರ ಗುಡಿಯಾಗ ಇಳಿಸ್ತಾರ? ನಿನ ನಿನ ನಿನ
ಲೇ ಹುಚ್ಚಿ, ಹನುಮಂತರ ಗುಡಿ ಅಂದ್ರೆ ಏನಂತ ತಿಳಿದಿ ನೀನು? ಬಡವ್ರ ಮದುವೆ ಛತ್ರ ಇದ್ದಂಗ, ಊರಿಗೆ ಹೆಚ್ಚಾದವರು ಕುಂದ್ರಾಕ ಮಲ್ಕೊಳಕ ಬರ್ತಂತ ಜೈ ಶ್ರೀರಾಮ್ ಅಂತಂದು ಊರಿಗೊಂದು ಹನುಮಂತರಿಗೆ ಗುಡಿ ಕಟ್ಸಿರ್ತಾರಲೇ.
ಹಾ ಹ್ಮ್ ಆತ ಆತ ಆತು. ನನ್ನ ಹೋಗಿ ಹನುಮಂತೇವ್ರ ಗುಡಿಯಾಗ ಇಳಿಸ್ತಾರ, ಮತ್ ನೀ ಮುಂದೆ ಏನು ಮಾಡ್ತಿ?
ಹ್ಞೂ ಮುಂದೆ ಏನು ಮಾಡಂದಿ? ಮಂದ್ಯಾಗ ನೀ ಕುಂತಿರ್ತಿ, ಮಾಡ್ಕೊಳವ್ ಎಲ್ಲದನಂತ ಅಣಿಕೆ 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 ಹಾಕಿ ನೋಡ್ತಿರ್ತಿ.
ಹೌದು
ಅಷ್ಟು ಮಂದ್ಯಾಗ ನಾ ಎಲ್ಲಿ ಕಾಣಲಿ ನಿನಗ?
ಕಾಣಂಗಿಲ್ಲ ಬಿಡು.
ಮುಂದೆ ಮದುವೆ ಆಯ್ತಂದ್ರೆ ನಿನಗೆ ಗೊತ್ತಾಗತ್ತೆ.
ಹೌದೌದೌದು. ಆತಂಗಾರ ನಾನು ಮದುವೆ ಕುಂದಿರ್ತೀನಿ, ಅವಾಗ ನೀ ಎಲ್ಲಿರ್ತಿ?
ಅವಾಗ ನಾನು ಏಳು ಗೆಣಿನ ಕುದುರೆ ಇರ್ತಲ್ಲ,
ಹಾ ಯವ್ವ ಏಳುಗೇನು?
ಹಾಂ ಏಳು ಗೆಣಿನ ಕುದುರೆ ಮೇಲೆ ಕುಂತು ಬರವ.
ಹಾ ಹೆಂಗ ಹಿಂಗ
ಹಾಂ
ಟಕ್ ಟಕ್. ಹ್ಮ್ ಕುದುರೆ ಕುದುರೆ. ಹಾ ಕುದುರೆ ಮೇಲೆ ಕುಂತ ಬರ್ತಿ. ಹಾ
ಹಾಂ ಮತ್ತು ನಾನು ಮದುಮಗದಲ್ಲ, ಹೆಂಗೆ ಬರ್ತೀನಿ ಗೊತ್ತೈತೇನ?
ಹೌದೌದೌದು. ಹೆಂಗ ಬರ್ತಿ?
ಈಗ ನೋಡಿ, ಈಗ ಬರ್ತ ನೋಡ.
ಹಾ ಹಾ ತಡಿ, ನಾ ಮದುಮಗಳ ಕುಂದಿರ್ಬೇಕಿಲ್ಲ ಮೊದಲ.
ಹಾಂ ಮ
ಮತ್ ಕುರ್ಚಿ ಹಾಕ, ಮದುಮಗಳಿಗೆ ಕುರ್ಚಿ ಇಲ್ಲ, ನಾ ಮರ್ಯಾದೆ ಕಳ್ದಿ ನಂದು. ಹಾ ಅದ ಅಂತೀನಿ ನಾನು. ಒಂದು ಶಾಲ್ ಇಲ್ಲ, ಒಂದು ಹೂವಿನ ಹಾರ ಇಲ್ಲ, ಮದುಮಗವೇ ಹೆಸರಿಗೆ. ತಂದ ಆಯ್ತ ಅಂದ.
ಕುಂತ್ಗ, ಮದುಮಗಳಾಗಿ ಕುಂತ್ಗ ಅಲ್ಲಿ.
ಶಾಲು
ಶಾಲ್ ಇಲ್ಲೇ ಐತಲ್ಲ,
ಬ್ಯಾಡ, ಶಗರ್ ಐತಾಳ ಶರಗ್.
ಏನಾರಿಲ್ಲ,
ಹಾ
ಇಲ್ಲ ಹಾರಿಲ್ಲ, ಇಲ್ಲ ಹಾರಿಲ್ಲ.
ಏ ಬ್ಯಾಡಾಳ ಬ್ಯಾಡಾಳ, ಅವ್ರ ಹಂಗ ಅವ್ರು. ಹಾ ಇಲ್ಲ ಬಿಟ್ರಿ ಇಲ್ಲ, ಫಸ್ಟ್ ನೈಟು ಮಾಡಿಸ್ತಾರ ಅವ್ರು.
ಸುಂದ್ರಿ,
ಸುಮ್ ಬಾ ನೀ
ಹ್ಞೂ
ಬಾ.
ಸುಂದ್ರಿ, ಈಗ ಬರ್ತ್ ನೋಡ, ಹೆಂಗೆ ಬರ್ತನ ಕುದುರೆ ಮೇಲೆ
ಹಾ ಹಾ ನಾ ಕುಂತ್ ನಾ ಕುಂತಿನ ಬಾಲ್ ಅರ್ಜೆಂಟ್ ಐತಿ, ಬಾ ಬಾ.
ಬರ್ತ್ ನೋಡಿ ಈಗ. ಹಿಂಗ ಹಿಂಗೆ ಬಂದ
ಕುದುರೆಗೆ ಇದು ಆಗೈತೆ ಅದು.
ಹಿಂಗೆ ಬರ್ತ್ ನೋಡ, ಹಿಂಗೆ ಬಂದ ನಿನ್ನ ರಾಜ ರಾಜ ಇಳ್ದಂಗೆ ಇಳ್ದ ನಿನ್ನ ಬಗಲಾಗ ಬಂದು ಕುಂದಿರ್ತನ.
ಅಲ್ಲ,
ಕುಂತಿಂದ ಅವಾಗ ಅಷ್ಟೊತ್ತಿಗೆ ಐನಾರು ಬಂದು ಬಿಡ್ತಾರ. ಐನಾರು ಬಂದು ಮಂತ್ರನೂ ಓದ್ತಾರ, ಮದ್ವೆನೂ ಮಾಡ್ತಾರ. ಅವಾಗ ನಾನು ನಿನಗೆ ತಾಳಿ ಕಟ್ಟಿಬಿಡ್ತನ. ಹಿಂಗ ತಾಳಿ ಕಟ್ಟಿದ ಕೂಡಲೇ ನಾವು ನಾನು ನೀನು ಕೈ ಕೈ ಹಿಡ್ಕೊಂಡು ಮುಂದೆ ಮೆರವಣಿಗೆ ನಡೀತಿರ್ತೈತೆ. ಮುಂದೆ ಮೆರವಣಿಗೆ ನಡೀತಿರ್ತೈತೆ. ನೀನು ಅಲ್ಲೇ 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 ನೋಡ್ಕ್ಯಂತ ಬಂದು ಯಾವಾಗ ನಮ್ಮ ಮನೆಗೆ ನಾವು ಬಂದ್ಬಿಡ್ತೀವಿ. ಬಂದು ನಮ್ಮಿಬ್ಬರು ಅವಾಗ ಬಂದಿಂದ ನಮ್ದು ಮನೆ ಬೆಂಡ್ ಬೈ ಮುಂದೆ ಬೆಂಡ್ ಬಜ್ಜಿ ಬಾರಿಸ್ತಿರ್ತಾರ.
ಆ ಬಾರಿಸ್ತಾರ?
ಹಾಂ, ಬಾರಿಸ್ತಿರ್ತಾರ.
ಇವ ಹೆಂಗ ಬಾರಿಸ್ತಾರ?
ಹಿಂಗೆ ಬಾರಿಸ್ತದ ತೋರ್ಸ್ ನೋಡಿ, ಮುಂದೆ ಹಂಗೆ ಬೆಂಡ್ ಬಜ್ಜಿ ಬಾರಿಸ್ತಿರ್ತಾರ, ಡ್ಯಾನ್ಸನ್ನು ಮಾಡ್ತಿರ್ತಾರ ಮುಂದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್.
ತೋರ್ಸ್ ನೋಡಿ ಈಗ.
ಮೊನ್ನೆ ನಮ್ಮ ತಿರುಪತಿ ಲಗ್ನದಾಗ ಹಂಗ ಮಾಡ್ಯಾರ ನೋಡಿ ನಾ.
ಹಾಂ, ಈಗ ತೋರ್ಸ್ ನೋಡು.
ಹ್ಮ್ ಮಾಡ್ ಹ್ಞೂ ತೋರ್ಸು. ಹ್ಮ್.
ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ, ಪಾರ್ಸಲ ಬಿಗಿ ಐತಿ, ಐಟಮ್ಮ ರಗಡೈತಿ. ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ.
ತಾಳವಾದಿ ದೇವಸ್ಥಾನದಿಂದ ಬಂತು ನಂಗ ಭಾರಿ ರಕಮ. ಸಿಗ್ನಲ್ ಕೊಟ್ಟ ಅಲೆಯ ಬಿಟ್ಟ ಆತು ನನ್ನ ಜಗಡಿಗ ಜಖಮ. ಪಾಸಲ ಮಸ್ತೈತಿ ಐಟಮ ರಗಡೈತಿ. ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ.
ಮೊದಲ ಏನ ಬಡಿಸತಿ, ಬಳಿಕ ಏನ ತಿನಿಸತಿ, ಕಡಿಗ ಏನ ಕುಡಿಸತಿ. ನಿಮ್ಮ ಕಡಿ ಸೋಪಾನ ರಾತ್ರಿಗಳು ಹೆಂಗ ನಡಸತರ ಕೆಡಸತರ ತಿಳಿಸಿಕೊಡ ನಂಗ.
ಅಲ್ಲಿ ಮಟ್ಟ ಕಾಯೋದ ಇಂದ ಟೆಸ್ಟ ಮಾಡೋಣ.
ಅಯ್ಯೋ ಬಿಡ ನೀ ಹೈಬ್ರೀಡ, ಅಯ್ಯೋ ಬಿಡ ನೀ ಹೈಬ್ರೀಡ, ನೀ ಕಾದುಕುಂತ ಕಾದ ಹಂಚಾದಿ ಬಿಡ.
ಕಾದಂಚಿಗೆ ನೀರಿಸದ ಚೂರು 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 ಮಾಡಬೇಡ.
ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ.
ಪಾರ್ಸಲ ಮಸ್ತೈತಿ ಐಟಮ ರಗಡೈತಿ.
ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ.
ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ.
ಹಿಂಗೆ ನಡೆದಿರ್ತೈತಿ ಮೆರವಣಿಗೆ.
ಹಾ ಹಾ
ಮುಂದೆ ಮಂದ್ಯಾಗ ನಾವಿಬ್ಬರು ಕೈ ಕೈ ಹಿಡ್ಕೊಂಡು ಹೋಗಿರ್ತೀವಿ.
ಹೌದೌದು.
ಅವಾಗ ಮದುವೆ ನಮ್ಮನ್ನು ಮುಗಿದು ಬಿಡುತ್ತ, ನಾವಿಬ್ಬರು ನಮ್ಮ ಮನೆಗೆ ನಾವು ಬಂದುಬಿಡ್ತೀವಿ. ಅವಾಗ ನಾನು ಭಾಳ ನಾಚಿಕೆ, ಅವಾಗ ನಾನು ನಾಚಿಕೆಯಿಂದ ನಿಂತಿರ್ತೀನಿ.
ಹಾ ಹಾ
ಅವಾಗ ನಮ್ಮಿಬ್ಬರದು ಫಸ್ಟ್ ನೈಟ್.
ವಾ, ಓ ಮೈ ಗಾಡ್.
ನೀನು ಹಾಲು ತಗೊಂಡು ನನ್ನ ಹತ್ರ ಬರ್ತಿ.
ಹಾಲು ನೀ ಹೆಂಗ ನಿಂದಿರ್ತಿ?
ಹ್ಞೂ
ಮೊದಲು ನಿಂದ್ರು.
ನೀನು ಮೊದಲು ನನ್ನ ಹೆಂಡ್ತಿಯಾಗಿ ಬಾಲೆ ತೋರಿಸ್ನ.
ಹಂಗಂದೆ ಈತ ಬಾ, ಅಲ್ಲ ಅಲ್ಲಿ ಬಾ. ತರ್ಡ್ ರೋಟ್ ನನ್ನ ಗಂಡಗ ತೇಕತ್ತೈತಿ. ಅಯ್ಯ, ಅಲ್ಲಿ ಬಾ ನಿಂದ್ರು. ನೀ ಫಸ್ಟ್ ನೈಟ್ ಐತಿ, ಹೆಂಗಿರ್ಬೇಕು? ರೊಚ್ಚಿಗೆ ಹೋಗ್ಬೇಕು.
ಶ್ಯಾಮೇ ಶ್ಯಾಮೇ,
ಏನು ಹೇಳಿ ನನ್ನ ರಾಣಿಯೇ?
ನಮ್ಮ ಫಸ್ಟ್ ನೈಟ್ ಐತಿ, ಹಾಲು ಕುಡಿ ಬಾ.
ಏ, ನನಗ ಈ ಹಾಲು ಕುಡಿಯೋ ಅಭ್ಯಾಸ ನನಗಿಲ್ಲ.
ಮತ್ತೇನು ಬೇಕು?
ನನಗೆ ಸ್ವಲ್ಪ ಬಿಸಿ ಬಿಸಿ ನೀರಿದ್ದರೆ ತೆಗೆದುಕೊಂಡು ಬಾರೆ.
ಎಂದಾರ ಫಸ್ಟ್ ನೈಟ್ ಮಾಡ್ಕೊಂಡೈತಿ ಎಲ್ಲಿದು? ಬಿಸಿನೀರು ಕುಡಿತಾರೇನ್ಲಿ ಯಾರಾರ ಫಸ್ಟ್ ನೈಟ್ ದಿನ?
ಹ್ಞೂ, ಮತ್ತೇನು ಕುಡಿತಾರ?
ಬಿಸಿನೀರು ಕುಡಿಬಾರ್ದು, ಫಸ್ಟ್ ನೈಟ್ ದಿನ ಹಾಲು ಕುಡಿಯಬೇಕು.
ಹೇ, ನನಗೆ ಬಿಸಿ ಬಿಸಿ ನೀರೇ ಬೇಕು.
ಅನ್ ಓ ಇಲ್ಲ, ಫಸ್ಟ್ ನೈಟ್ ಫಸ್ಟ್ ನೈಟಲ್ಲಿ ಇವತ್ತ ಎದವ ತದ್ವಾಗೇನವ. ಹಾಂ ಹೌದಲ್ಲ? ಹಾಂ, ಇನ್ನು ಇನ್ನೊಂದ್ಸಲ ಬರ್ಲ್ಯಾ?
ಹಾಂ ಬಾ.
ಹ್ಞೂ ಬರ್ಲ್ಯಾ? ಏ ಪಿಕ್ನಾಸಿ,
ಹೇಳ.
ನಮ್ದು ಫಸ್ಟ್ ನೈಟ್ ಐತಿ, ಹಾಲು ಕೊಡೋದು ಬೀಳಬಾ.
ಹಾಂ, ಹಾಲು ಬೇಡ ಅಂತ ಹೇಳಿನಲ್ಲ,
ಅಯ್ಯ ಒಂದು ರೂಪಾಯಿ ಇಲ್ಲವ ಇದಕ್ಕೆ.
ಬಿಸಿ ನೀರು ತಗೊಂಬ. ಒಳ್ಳೆ
ಏ ಫಸ್ಟ್ ನೈಟ್ ದಿನ ಯಾರ ಬಿಸಿನೀರು ಕುಡಿತಾರೇನ?
ಥೂ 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 ಥೂ, ಹಂಗಲ್ಲ.
ಹ್ಞೂ
ಅವಾಗ ನನಗೆ ಸ್ವಲ್ಪ ಎದ್ವಾ ತದ್ವಾ ಆಗಿರ್ತೈತೆ.
ಓ ಹಂಗ?
ಹಾ ಹ್ಞೂ
ಹಾಂ, ಇನ್ನೊಂದ್ಸಲ. ಹ್ಞೂ ಸ್ವಾಮಿ
ಹೇಳಿ ನನ್ನ ರಾಣಿ.
ಸ್ವಾಮಿ, ತಮಗಾಗಿ ಹಾಲು ತಂದಿದ್ದೇನೆ, ಕುಡೀರಿ.
ನನಗೆ ಈ ಸಾದಾ ಹಾಲು ಬೇಡ, ಬಾದಾಮಿ ಹಾಲಿದ್ದರೆ ತೆಗೆದುಕೊಂಡು ಬಾ ಪ್ರಿಯೆ.
ಅಯ್ಯೋ ಶಿವ ಶಿವ ಸ್ವಾಮಿ, ಬಾದಾಮಿ ಹಾಲು ಎಮ್ಮೆ ಕೊಂಡಾಡದ ಮುಕ್ಕೊಂಡೈತಿ.
ಹ್ಞೂ ವೈಕೆಲ್ಲ ಅಲ್ಲೇ ನಿಂತ ಲಬ ಲಬ. ಲೇ ನೀ ಮೋನ್ ಅಡ್ನಾಡಿ, ಬಾದಾಮಿ ಹಾಲು ಎಲ್ಲರ ಹೆಮ್ಮಿಡ್ತಾವ ಅಲ್ಲೇ.
ಯಾಕ್ರಿ? ಓ ಮತ್ ಮತ್ ನೀ ಬಿಸಿನೀರು ಕೇಳಿದಲ್ಲ ಆಗಲ್ಲಾಗ. ಅಯ್ಯೋ ನಂದು ಫಸ್ಟ್ ನೈಟ್ ಅಲ್ಲ, ಎದವತ್ತದವಾತ್ ನನಗೂ. ಇಲ್ರಿ ಸ್ವಾಮಿ, ಈ ಹಾಲು ಕ್ಯಾನ್ಸಲ್.
ಹಾ
ಸ್ವಾಮಿ
ಹೇಳು ರಾಣಿ.
ತಿನ್ನಲು ಏನಾರು ತರಲೇ?
ಎರಡು ಪ್ಲೇಟ್ ಗುಲಾಬ್ ಜಾಮೂನ್ ತೆಗೆದುಕೊಂಡು ಬಾ ಪ್ರಿಯೆ.
ಅಯ್ಯೋ ಅಕಟಕಟ ಸ್ವಾಮಿ, ನಿಮಗೋಸ್ಕರ ಎರಡೇ ಎರಡು
ಮುಂದೆ ಹೇಳ,
ಎರಡೇ ಎರಡು ಗುಲಾಬ್ ಜಾಮ್ ತೆಗೆದಿಟ್ಟಿದ್ದೆ ಸ್ವಾಮಿ.
ಏನಾತ್ ಮತ್ತೆ?
ಆದ್ರೆ ಆ ಗುಲಾಬ್ ಜಾಮು ಸತ್ತು ಹೋಗಿವೆ, ತೀರಿ ಹೋಗಿವೆ, ಮರ್ಗಯ.
ಸ್ವಾಮಿ, ನಿನ್ನೆ ಮಾಡಿದ ಹುಗ್ಗಿದೆ ತರಲೆ.
ಇಲ್ಲಲೇ ನೀ ಮೌನ ಅಡ್ನಾಡಿ ಹುಗ್ಗಿ ಅಲ್ಲ, ಎಲ್ಲರ ಉಳಿ ನುಚ್ಚು ಏನಾರ ಐತ ನೋಡು ಮ್ಯಾಲೆ ತಂದು ಸುರಿ. ಲೇ ನೀ ಮೌನ ಸುಂದ್ರಿ, ಫಸ್ಟ್ ನೈಟ್ ದಿನ ಯಾರ ಹುಗ್ಗಿ ಉಣಿಸ್ತಾರ ಅಲ್ಲೇ? ಚಂದಾಗಿ ಹಾಲು ಹಣ್ಣು ಹಂಪ್ಲ ಕೂಡ ನೋಡಿ ಲೇ ನಾನು.
ಆಯ್ತು ಸ್ವಾಮಿ, ತಡೀರಿ, ಹಾಲು ತರಲಿ.
ಹೇಳು
ಸ್ವಾಮಿ, ಹಾಲಲ್ಲಿ ಏಲಕ್ಕಿ ಹಾಕಿ ತಂದಿದ್ದೇನೆ, ಕುಡಿ.
ಪ್ರಿಯೆ. ಹೇ, ಹಾಗಾದ್ರೆ ಮಸ್ಸರ ಹಾಲು ಬ್ಯಾಡ ಅಂತ ಹೇಳ್ಬಿಡು.
ಏ, ಹಂಗೆಲ್ಲ ಮಾಡ್ಬಾರ್ದಂತಪ್ಪ, ಹಿಂಗೆಲ್ಲ ಶೇ ಮಾಡ್ಬಾರ್ದಂತಪ್ಪ. ಕುಡೀರಿ ಸ್ವಾಮಿ, ಮಜ್ಜಿಗೆ ಇದು ಹಾಲೆಲ್ಲ ಕುಡೀರಿ, ಘಟಘಟನೆ ಕುಡೀರಿ.
ಹ್ಞೂ
ಚಿ, ರಸಿಕತೆನೇ ಇಲ್ಲ.
ಪ್ರಿಯೆ ಪ್ರಿಯೆ,
ಒಂದೇ ಸಲಗೆ ಘಟಘಟ ಕುಡಿಯುವುದೇ? ಆ ಸ್ವಾಮಿ, ಏನು ಹೇಳಿ?
ಹಾಗಾದ್ರ ಲೈಟ್ ಆಫ್ ಮಾಡಿ
ಆ
ನಮ್ದು ಸರಸ ಶುರು ಮಾಡೋಣವೇ?
ಓ, ಯಾಕ್ರಿ ಲೈಟ್ ಯಾಕೆ ಆಫ್ ಮಾಡೋದು? ಯಾಕೆ ಮಾಸ್ತರ್ ಒಳಗೊಳಗ ಕೈ ಹಚ್ಚಿದ್ದಿಲ್ಲ?
ಹೇ, ಮತ್ತೆ ಫಸ್ಟ್ ನೈಟ್ ದಿನ ಲೈಟ್ ಇರುತ್ತಾನ?
ಓಹ್, ಹೌದಲ್ಲ.
ಹಾಂ
ಹಾಂ, ಎಕ್ಸ್ಕ್ಯೂಸ್ ಮೀ, ಇವತ್ತು ಫಸ್ಟ್ ನೈಟ್ ನೋಡ್ತಾರ, ಲೈಟ್ ಆಫ್.
ಹ್ಞೂ
ಏನ್ ಮೋರ್ ತೆಗಿರ್ಲಿ? ಅಯ್ಯೋ, ಲೇ ಲೇಟ್ ಆಗತ್ತೆ, ತೆಗಿರ್ಲಿ. ತೆಗ್ಯಾವ ಅಲ್ರವ್ರು.
ಹಾಂ ತೆಗೆದ್ರಲ್ಲ.
ಎಲ್ಲಾಗ ನೋಡಲ್ಲ. ಓ ಬಾಬಾ, ಶುರು ಮಾಡವನಾ?
ಸಿಂಗರಿ ಬಾರಿ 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 ನನ್ನ ಕಣ್ಣೆ ಕಣ್ಣೆ ಹೇಗೆ ಬಂದಿದೆ. ಪ್ರೇಮದಾಟ ಅದೇಕೋ ಸೇರಿತು ಪ್ರೇಮ ಲೋಕ. ಆದಿತು ಪ್ರೇಮದಾಟ ಅದೇಕೋ ಸೇರಿತು ಪ್ರೇಮ ಲೋಕ. ಸಿಂಗರಿ ಬಾರಿ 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 ನನ್ನ ಕಣ್ಣೆ ಸನ್ನೆ ಬಾರಿ ಬಂದಿದೆ. ಮೈಸೂರ ಮಲ್ಲೆ ಹೂವೇ ನಡಿಸುವೆನು, ಸಿಂಗಾರಿ ಸಿರಿ ಕಲ್ಲು ನುಡಿಸುವೆನು. ಕನಸಲ್ಲಿ ಮೂಡಿ ನೆನಪಲ್ಲಿ ತೇಲಿ. ಅಲಲಲ ಸೇರಿಕೋ ನನ್ನ ಬೇಗ, ಸಿಂಗಾರಿ ಬಂದಿದೆ ಶುಭಯೋಗ. ಸೇರಿಕೋ ನನ್ನ ಬೇಗ, ಸಿಂಗಾರಿ ಬಂದಿದೆ ಶುಭಯೋಗ. ಜಿಗ ಜಿಗಿತ ಜಿಗ ಜಿಗಿತ ಸಿಂಗಾರಿ ಬಾರಿ ಬರೇ ಬರೇ ನನ್ನ ಕಣ್ಣಿ ಸನ್ನಿ ಮಾಡಿ ಕರೆಯಿದೆ. ನನ್ನ ಬಂದು ಎಲ್ಲಿ ಬಳಿ ಬಂದೆ ನೀನು ಎಲ್ಲಿ? ಆಡಿಕೋ ಪ್ರೇಮದಾಟ, ಸಿಂಗಾರಿ ಸೇರಿಕೋ ಮೇಘಲೋಕ.
ಯಾಕೆ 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 ಏನಾಯ್ತು ಏನಾಯ್ತು?
ಆ ಸುಳ್ಳು ಸುಳ್ಳು ಮದುವೆ ಅಂತೇಳಿ ಕರೆ ಕರೆನ ಫಸ್ಟ್ ನೈಟ್ ಮಾಡಕತ್ತಾನೆ.
ಏನ ಇಲ್ಲ, ಅದೇನಾಗತ್ತೆ ಬಾ, ಮದುವೆ ಮುಂದೆ ಎಲ್ಲಾರು ಎಡೆಡ್ ಆಡ್ತಿರ್ತಾರ, ನಾವು ಏನಾಗತ್ತ?
ಆ ಬಾರಿ ಅದಿ ಬಿಡು ನೀನು.
ಯಾಕ
ಹಾ ಅಲ್ಲಪ್ಪ ಯಪ್ಪ, ಆಟ ಮಟ ಜೈ.
ನಡಿ ಹಾಗಾದ್ರೆ.